ಒಬ್ಬೊಬ್ರು ಒಬ್ಬೊಬ್ಬರನ್ನ ಬಿಡಿ.
ಚುನಾವಣಾ ಪರ್ವ, ಚುನಾವಣಾ ಪರ್ವ, ಚುನಾವಣಾ ಪರ್ವ. ಬೋಲೋ ನಮ್ಮ ಶಿವಮೊಗ್ಗ, ನಮ್ಮ ಶಿವಮೊಗ್ಗ, ಬೋಲೋ ಭಾರತ್ ಮಾತಾ ಹೋಟೆಲ್ ಶುಭಂ ಕಿ.
ಇವತ್ತು ಏಳನೇ ತಾರೀಕು ಶಿವಮೊಗ್ಗದಲ್ಲಿ ಮತದಾನ ಆಗ್ತಾ ಇದೆ. ನಮ್ಮದೊಂದು ಹೊಸ ಕಾನ್ಸೆಪ್ಟ್ ಇತ್ತು, ಯಾರು ಫಸ್ಟ್ ಬಂದು ಮತದಾನ ಮಾಡ್ತಾರೋ ಅವರಿಗೆ ಬೆಳಿಗ್ಗೆ ಏಳುವರೆಯಿಂದ ಹನ್ನೆರಡುವರೆ ಗಂಟೆಗೆ ಟಿಫನ್ ಕೊಡಬೇಕಂತ. ನಮ್ಮ ಎಕ್ಸ್ಪೆಕ್ಟ್ ಒಂದು ಎರಡರಿಂದ ಎರಡೂವರೆ ಸಾವಿರ ರೂಪಾಯಿ ಜನ ಆಗ್ಬೋದು ಅಂತ. ಆದರೆ ಕನಿಷ್ಠ ಇವಾಗ ಎಂಟರಿಂದ ಒಂಬತ್ತು ಸಾವಿರ ಜನ ಆಗಿದ್ದಾರೆ. ಯಾರು ಓಟ್ ಹಾಕಿದಾರೋ ಅವರಿಗೆ ಒಬ್ಬರಿಗೂ ತಿಂಡಿ ಇಲ್ಲ ಅಂತ ನಾವು ಹೇಳಿಲ್ಲ. ಲಾಸ್ಟ್ವರೆಗೂ ಹನ್ನೆರಡು ಗಂಟೆವರೆಗೂ ನಾವು ತಿಂಡಿ ಕೊಟ್ಟಿದ್ದೀವಿ. ಏನಾದರೂ ಒಂದು ಶಿವಮೊಗ್ಗ ನಗರದಲ್ಲಿ ಮತದಾನ ಪ್ರಮಾಣ ಇನ್ನೂ ಸ್ವಲ್ಪ ಜಾಸ್ತಿ ಆಗಲಿ, ನಮ್ಮ ಕಡೆಯಿಂದ ಏನಾದರೂ ಒಂದು ಈ ಮತದಾನಕ್ಕೆ ಒಂದು ಸಹಾಯ ಆಗಲಿ ಅಂತ ನಮ್ಮದೊಂದು ಕಾನ್ಸೆಪ್ಟು ತುಂಬ ಸಕ್ಸಸ್ ಆಯಿತು. ಎಲ್ರಿಗೂ ಇದೊಂದು ವಿಷಯ ಖುಷಿ ಆಯಿತು ಎಲ್ರಿಗೂ. ನಮ್ಮ ಹೋಟೆಲ್ ಶುಭಂನ ಎಲ್ಲ ಸಿಬ್ಬಂದಿ ವರ್ಗ ಇದಕ್ಕೆ ಕೈ ಜೋಡಿಸಿದ್ದಾರೆ. ಅವರಿಗೂ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಬೆಳಿಗ್ಗೆ ನಾವು ಸರಿಯಾಗಿ ಏಳುವರೆ ಗಂಟೆಗೆ ತಿಂಡಿ ಪ್ರಾರಂಭ ಮಾಡಿದ್ದೀವಿ. ಅವರು ಎಲ್ರಿಗೂ ಮಸಾಲೆ ದೋಸೆ, ಪಲಾವು, ಕಾಫಿ, ಟೀಯನ್ನು ಎಲ್ರಿಗೂ ಕೊಟ್ಟಿದ್ದೀವಿ. ಹೆಸರು ಚಂದ್ರ ಶೆಟ್ಟಿ, ಶುಭಂ ಹೋಟೆಲ್.
ನಾಗರಿಕರಿಗೆ ಶುಭಂ ಹೋಟೆಲ್ಲಿಂದ ಒಂದು ಎಲೆಕ್ಷನ್ ಇದರಿಂದ ಬೆಳಿ ಬೆಳಿಗ್ಗೆನೇ ವೋಟ್ ಹಾಕಿರೋರಿಗೆ ಒಂದು ಉಚಿತ ದೇವಸ್ ದೋಸೆ ಮತ್ತು ಪಲಾವನ್ನು ಕೊಟ್ಟಿರುತ್ತಾರೆ. ಒಳ್ಳೆಯ ಅವಕಾಶ. ಶಿವಮೊಗ್ಗ ಜನತೆ ತುಂಬ ಜನ ಇದನ್ನು ಉಪಯೋಗಿಸ್ಕೊಂಡು ಎಲ್ಲರೂ ಎಂದಿನಂತೆ ವೋಟ್ ಹಾಕಿದ್ದಾರೆ. ನರೇಂದ್ರ, ಶಿವಮೊಗ್ಗ.
ನಾವೆಲ್ಲರೂ ಕೂಡ ಕುಟುಂಬ ಸಮೇತರಾಗಿ ಕಾಂಗ್ರೆಸ್ ಪಕ್ಷದ ಗೀತಾ ಶಿವರಾಜ್ ಕುಮಾರ್ ಅವರಿಗೆ ಮತವನ್ನು ನೀಡಿ ಬರ್ತಾ ಇದ್ದೇವೆ. ನಗರದಲ್ಲಿ ಓಡಾಡಿದಾಗ ಎಲ್ಲ ಕಡೆ ಅತ್ಯುತ್ತಮವಾದಂಥ ವಾತಾವರಣ ಗೀತಾ ಶಿವರಾಜ್ ಕುಮಾರ್ ಅವರ ಕಡೆಗೆ ಕಾಣಿಸ್ತಾ ಇದೆ. ಪ್ರಾರಂಭದಲ್ಲಿ ಸ್ವಲ್ಪ ಮಂದಗತಿಯಿಂದ ಕಾಣ್ತಾ ಇರ್ತಕ್ಕಂಥ ಮತ ಚಲಾವಣೆ ನಿಧಾನಕ್ಕೆ ಬಿರುಸುಗೊಳ್ತಾ ಇದೆ. ಈ ಸಂದರ್ಭದಲ್ಲಿ ಗೀತಾ ಶಿವರಾಜ್ ಕುಮಾರ್ ಅವರು ಯಾವುದೇ ಸಂಶಯ ಇಲ್ಲದೆ ಗೆಲ್ತಾರೆ.
ನಾನು ಮಾತು ಕೊಟ್ಟಂತೆ ಈಶ್ವರಪ್ಪನವರಿಗೆ ಮತ ಕೊಡಬೇಕು ಅಂತ ಆಲೋಚನೆಯನ್ನು ಮಾಡಿದ್ದೆ. ಆದರೆ ಅವ್ರು ನಿನ್ನೆ ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡಿದೆ ನಾನು, ವಾಪಸ್ ತಗೊಂಡು ಬಿ ಜೆ ಪಿಗೆ ಮತ ಕೊಡಿ ಅಂತ ಕೇಳಿದಂಥ ಸೋಷಿಯಲ್ ಮೀಡಿಯಾದ ವಾತಾವರಣ ನೋಡಿದ ಮೇಲೆ ನಾನು ನನ್ನ ಮತವನ್ನು ಅವ್ರಿಗೆ ಕೊಡೋದು ಬೇಡ ಅಂತ ತೀರ್ಮಾನವನ್ನು ಮಾಡಿ ಕಾಂಗ್ರೆಸ್ಸಿಗೆ ಚಲಾಯಿಸಿದೆ. ನಾನು ಚಲಾವಣೆ ಮಾಡಿದ ನಂತರ ಗೊತ್ತಾಯಿತು ಅದು ಬಿ ಜೆ ಪಿಯವರು ಮಾಡಿರ್ತಕ್ಕಂಥ ಒಂದು ಕುತಂತ್ರ. ಈಶ್ವರಪ್ಪನವರಿಗೆ ವಾಪಸ್ ತೆಗೆದುಕೊಂಡಿಲ್ಲ, ಅವರಿನ್ನೂ ಅಖಾಡದಲ್ಲಿದ್ದಾರೆ ಅಂತ. ಆದರೆ ದುರದೃಷ್ಟ, ನನ್ನ ಮತವನ್ನು ಪಡೆಯುವಂಥ ಅವಕಾಶ ಈಶ್ವರಪ್ಪನವ್ರಿಗೆ ಇರಲಿಲ್ಲ. ಆದಂಥ ಒಂದು ಗೊಂದಲದ ಹೇಳಿಕೆಗಳಿಂದ ನಾನು ನನ್ನ ಮತವನ್ನು ಈಶ್ವರಪ್ಪನವರ ಬದಲಾಗಿ ಕಾಂಗ್ರೆಸ್ಗೆ ಚಲಾಯಿಸಿದ್ದೆ. ನಮ್ಮ ಕುಟುಂಬ ಕೂಡ ಚಲಾಯಿಸಿದ್ದೇವೆ ನಾವು.
ಈಗ ನಾವು ಓಟ್ ಹಾಕಿದ್ದೀವಿ, ನೀವು ಹೋಗಿ ಓಟ್ ಹಾಕಿ ಬನ್ನಿ. ಇದು ಪವಿತ್ರವಾದ ಕೆಲಸ, ನಿಮ್ಮ ಹಕ್ಕನ್ನು ಚಲಾಯಿಸೋಂಥ ಒಂದು ದಿವಸ. ಇದನ್ನು ಮಿಸ್ ಮಾಡ್ಕೊಂಡ್ರೆ ಆಮೇಲೆ ಏನು ಮಾಡೋಕ್ಕೂ ಸಾಧ್ಯತೆ ಇಲ್ಲ. ಇವಾಗ ದೇಶಕ್ಕೆ ಎಂಥ ವ್ಯಕ್ತಿ ಬೇಕು ಅಂಥವ್ರನ್ನ ಆರಿಸೋಂಥ ಕೆಲಸ ನಿಮ್ಮ ಕೈಯಲ್ಲಿದೆ. ಈ ಟೈಮಲ್ಲಿ ನೀವು ಸುಮ್ಮನೆ ಕೂತ್ಕೊಂಡು ಆಮೇಲೆ ಏನೇ ಮಾತಾಡಿದ್ರು ಏನೂ ಪ್ರಯೋಜನಕ್ಕೆ ಬರೋಲ್ಲ. ಆದ್ದರಿಂದ ಏಳಿ ಹೋಗಿ ಓಟ್ ಹಾಕಿ, ಏಳಿ ಹೋಗಿ ಓಟ್ ಹಾಕಿ. ನಾವು ಹಾಕಿದ್ದೀವಿ, ನೀವು ಹಾಕಿ. ನನ್ನ ಮಗನೂ ಇದೇ ಉದ್ದೇಶಕ್ಕೋಸ್ಕರ ಪ್ರತಿ ಸಲ ಎಲೆಕ್ಷನ್ ಆದಾಗಲೂ ಹೊರದೇಶದಿಂದ ಇದಕ್ಕೋಸ್ಕರನೇ ಬರ್ತಾನೆ. ಅವನು ನಿಮ್ಮ ಬಗ್ಗೆ ಈ ಬಗ್ಗೆ ಅವನು ಮಾತಾಡ್ತಾನೆ.
ಆ, ನಮಸ್ಕಾರ, ನನ್ನ ಹೆಸರು ಮನೋಜ್ ಅಂತ. ನಾನು ಇರೋದು ಆ, ಅಮೇರಿಕಾದಲ್ಲಿ. ಅಲ್ಲಿ ಒಂದು ಬಯೋಟೆಕ್ ಕಂಪ್ನಿಯ ಇಂಜಿನಿಯರಿಂಗ್ ವಿಭಾಗದ ವಿಭಾಗದಲ್ಲಿ ಇಂಜಿನಿಯರ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾಯಿದ್ದೀನಿ. ಸೊ ಎಲೆಕ್ಷನ್ ಶೆಡ್ಯೂಲ್ ಅನೌನ್ಸ್ ಆಗ್ತಿದ್ದಂಗೆ ನಾವು ನಮ್ಮ ಎಂಟೈರ್ ಟ್ರಿಪ್ನ ಈ ಶೆಡ್ಯೂಲ್ ಸುತ್ತಮುತ್ತನೇ ಆರ್ಗನೈಸ್ ಮಾಡಿಕೊಂಡು ಇದೆರಡನ್ನು ನಾವು ಕಂಪ್ಲೀಟ್ ಮಾಡಬೇಕು ಅಂತ ಹೇಳಿ ಬಂದಿದ್ದೀವಿ. ಪ್ರತಿ ಸಲ ಎಲೆಕ್ಷನ್ ಆದಾಗಲೂ ನಮ್ಮದು ಅದೇ ಒಂದು ಇದಿರುತ್ತೆ, ಪ್ಲ್ಯಾನ್ ಇರುತ್ತೆ. ಸೊ ಈ ಮೂಲಕ ನಾವು ಏನು ಹೇಳಕ್ಕೆ ಟ್ರೈ ಮಾಡ್ತಾ ಇದ್ದೀವಿ ಅಂತಂದರೆ, ಈ ಎಲೆಕ್ಷನ್ ಅನ್ನೋದು ಒಂದು ಬಹಳ ಒಂದು ಇಂಪಾರ್ಟೆಂಟ್ ಆಗಿರೋ ಒಂದು ಕರ್ತವ್ಯ ಆಗಿದೆ ನಮ್ಮದು. ಈಗ ದೇಶದಲ್ಲಿ ಗಡಿ ಕಾಯೋ ಒಂದು ಸೈನಿಕ ಅವನ ಒಂದು ಕರ್ತವ್ಯನ ಮರೆತರೆ ಎಷ್ಟೊಂದು ದೊಡ್ಡ.